Puttakkana Makkalu ಧಾರಾವಾಹಿಯ ಹಳೆಯ ಸ್ನೇಹ ಸತ್ತಿದ್ದಾಳೆ. ಹೊಸ ಸ್ನೇಹಾಳ ಎಂಟ್ರಿಯಾಗಿ ಕೆಲವು ದಿನಗಳು ಆಗಿವೆ. ಆದರೆ ಹಳೆಯ ಸ್ನೇಹ ಸತ್ತಿದ್ದನ್ನ ಸ್ವೀಕರಿಸದ ವೀಕ್ಷಕರು ಯಾವುದೇ ಕಾರಣಕ್ಕೂ ಈ ಹೊಸ ಸ್ನೇಹ ಕಂಠಿಗೆ ಜೋಡಿಯಾಗಬಾರದು ಅಂತ ಇದ್ದಾರೆ. ಮತ್ತೆ ಕೆಲವರು ಆ ಸ್ನೇಹಾಳ ಹೃದಯ ಈ ಸ್ನೇಹಾಳಲ್ಲಿ ಇದೆ, ಈ ಸ್ನೇಹನು ತುಂಬ ಒಳ್ಳೆಯವಳು, ಇವಳು ಕಂಠಿಗೆ ಜೋಡಿಯಾಗಿ ಬರಲಿ ಅಂತ ಹಾರೈಸ್ತಿದ್ದಾರೆ. ಸದ್ಯ ಸೀರಿಯಲ್ನಲ್ಲಿ ಈ ಸ್ನೇಹಾಳನ್ನ ಕಂಡ್ರೆ ಕಂಠಿ ಉರ ಉರ ಅಂತ ಇದ್ದಾನೆ. ಆದರೆ ಕಂಠಿ ಸಾಹೇಬ್ರೆ ಅನ್ನುತ್ತಲೇ ಸ್ನೇಹ ಅವನ ಆರೈಕೆ ಮಾಡ್ತಾ ಇದ್ದಾಳೆ. ಅವಳ ಮನಸ್ಸಿನಲ್ಲಿ ಇದುವರೆಗೂ ಕಂಠಿಯ ಬಗ್ಗೆ ಪ್ರೇಮದ ಭಾವನೆ ಇಲ್ಲ. ಆದರೆ ಅಕ್ಕ ಅಂತಾನೆ ಅಂದುಕೊಂಡಿದ್ದ ಸ್ನೇಹಾಳ ಗಂಡನ ಈ ಸ್ಥಿತಿಯನ್ನ ಅವಳಿಗೆ ನೋಡಲು ಆಗ್ತಾ ಇಲ್ಲ ಅಷ್ಟೆ. ಆದರೆ ಹೃದಯ ಯಾವಾಗ ಅಲ್ಲಿಂದ ಇಲ್ಲಿ ಶಿಫ್ಟ್ ಆಯಿತು, ಜೊತೆಗೆ ಹೆಸರು ಕೂಡ ಒಂದೇ ಇದೆಯೋ, ಅದೇ ಕಾರಣಕ್ಕೆ ಕಂಠಿ ಮತ್ತು ಸ್ನೇಹ ಲವ್ ಸ್ಟೋರಿ ಪಕ್ಕಾ ಅನ್ನುವುದೇ ಹೆಚ್ಚಿನ ವೀಕ್ಷಕರ ಮಾತಾಗಿದೆ. ಹಾಗಿದ್ರೆ ಈ ಹೊಸ ಸ್ನೇಹ ಮತ್ತು ಕಂಠಿಗೆ ಲವ್ ಆಗತ್ತಾ? ಇಬ್ಬರ ಮದುವೆ ಆಗತ್ತಾ? ಕಂಠಿಗೆ ಈ ಸ್ನೇಹಾಳ ಮೇಲೆ ಪ್ರೀತಿ ಹುಟ್ಟತ್ತಾ ಎನ್ನುವ ಪ್ರಶ್ನೆಗಳಿಗೆ ಉತ್ತರ ಸೀರಿಯಲ್ ನೋಡಿಯೇ ತಿಳಿಯಬೇಕು. ಅದಕ್ಕೂ ಮೊದಲು ಸ್ನೇಹ ಪಾತ್ರಧಾರಿ ಅಪೂರ್ವ ನಾಗರಾಜ್ ಅವರು ಖಾಸಗಿ ಯೂಟ್ಯೂಬ್ ಚಾನೆಲ್ ಜೊತೆ ಮಾತನಾಡಿದ್ದು ಕೆಲವೊಂದು ವಿಷಯಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ. ಅವರು ಹೇಳಿದ್ದು ಏನಂದ್ರೆ, ಹಲವು ವೀಕ್ಷಕರು ಈ ಹೊಸ ಸ್ನೇಹ ಹಳೆಯ ಸ್ನೇಹಾಳಿಗೆ ರಿಪ್ಲೇಸ್ಮೆಂಟ್ ಅಂತ ಅಂದುಕೊಂಡಿದ್ದಾರೆ. ಅದು ಖಂಡಿತ ಅಲ್ಲ. ಸತ್ತೋಗಿರುವ ಸ್ನೇಹ ಧೈರ್ಯವಂತೆ. ನನ್ನ ಪಾತ್ರ ತುಂಬ ಭಯ ಸಂಕೋಚದ್ದು. ಈ ಸ್ನೇಹಾಳಿಗೆ ಅಪ್ಪ ಬಿಟ್ಟರೆ ಬೇರೆ ಜಗತ್ತು ಗೊತ್ತಿಲ್ಲ. ಎರಡೂ ಸ್ನೇಹ ಕ್ಯಾರೆಕ್ಟರ್ಗೆ ತುಂಬ ವ್ಯತ್ಯಾಸ ಇದೆ. ಈ ಹೊಸ ಸ್ನೇಹಾಳಿಗೆ ಯಾರ ಬಳಿಯೂ ಮಾತನಾಡಲು ಭಯ, ಯಾರು ಏನೋ ಮಾಡಿಬಿಡ್ತಾರೋ ಅನ್ನುವ ಹೆದರಿಕೆಯಲ್ಲಿಯೇ ಅವಳು ಇರುವಂಥ ಕ್ಯಾರೆಕ್ಟರ್ ಇದಾಗಿದೆ ಅಂದಿದ್ದಾರೆ. ಹಾಗಿದ್ರೆ ಕಂಠಿಯ ಬಾಳಲ್ಲಿ ಈ ಸ್ನೇಹ ಬರ್ತಾಳ ಅನ್ನುವ ಪ್ರಶ್ನೆಗೆ ಸಹಜವಾಗಿಯೇ ನಟಿ ಏನೂ ಉತ್ತರ ಕೊಟ್ಟಿಲ್ಲ. ಅದು ನನಗೆ ಗೊತ್ತಿಲ್ಲ ಅಂತ ನುಣುಚಿಕೊಂಡರು. ಇದೇ ಸೀರಿಯಲ್ ಗುಟ್ಟಾಗಿರುವ ಕಾರಣ ಅದನ್ನ ನಟರು ಹೇಳುವುದೂ ಇಲ್ಲ. ಆದ್ದರಿಂದ ಇದುವರೆಗೆ ಕಂಠಿ ಮತ್ತು ಸ್ನೇಹಾಳ ನಡುವೆ ಪ್ರೀತಿಯ ಟರ್ನ್ ತೆಗೆದುಕೊಳ್ಳಲಿಲ್ಲ. ಮುಂದೇನಾಗುತ್ತೋ ನನಗೆ ಗೊತ್ತಿಲ್ಲ, ನಾನು ಹೇಗೆ ಹೇಳಲಿ ಅನ್ನುವ ಮೂಲಕ ಸ್ನೇಹ ಜಾಣ ಉತ್ತರ ಕೊಟ್ಟಿದ್ದಾರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.